ಯಾದಗಿರಿ ಜಿಲ್ಲಾ ಕೇಂದ್ರ ಆಗಿ ಸುಮಾರು 15 ವರ್ಷ ಗತಿಸಿತು. ಇಲ್ಲಿ ಏನಾದ್ರು ಲೇಔಟ್ ಆಗ್ಯಾವ, ಎಲ್ಲದರ ಗಾರ್ಡನ್ ಅಂತ ಬಿಟ್ರೆ ಅಷ್ಟೇ ನಾಮಕವಾಸ್ತೆ. ಅವು ಹಂದಿಗಳ ಉಪ್ಪೊಟ್ಟಳ ತಾಣ ಆಗಿದ್ದು ಮತ್ತು ಅನೈತಿಕ ಚಟುವಟಿಕೆ ತಾಣ ಆಗ್ಯಾವ ಅಂದ್ರೆ ತಪ್ಪಾಗೋದಿಲ್ಲ. ಗಿಡಗಂಟಿಗಳು ಬೆಳೆದು ಹಾಳಾಗ್ಯಾವ. ಉದಾಹರಣೆ, ಇವತ್ತು ಜಿಲ್ಲೆಯ ಕೇಂದ್ರದಲ್ಲಿ ಸಾಕಷ್ಟು ಉದ್ಯಾನಗಳನ್ನು ಅಭಿವೃದ್ಧಿಯಾಗಿ ಸಾಕಷ್ಟು ಜನಗಳಿಗೆ ಅನುಕೂಲ ಆಗ್ಬೇಕಿಲ್ಲಿ, ಜನರಿಗೆ ಆಗ್ಬೇಕು, ರಜೆ ದಿವಸ ಮಕ್ಕಳಿಗೆ ಕೂಡ ಆಟೋಪಕರಣಗಳನ್ನು ಇರ್ಬೇಕಿಲ್ಲಿ. ಆದ್ರೆ ಇಲ್ಲಿ ಉದಾಹರಣೆಗೆ ಏನದ, ಲೂಬಿನ ಗಾರ್ಡನ್ ಒಂದು ಬಿಟ್ಟರೆ ಮುಳಿದಿವೆಲ್ಲ, ಅದ್ರಾಗ ಕೂಡ ಮಳೆ ಬಂದ್ರೆ ನೀರು ನಿಂದಿರ್ತಾವ. ಇಲ್ಲಿ ಹೊಸಳ್ಳಿ ಕ್ರಾಸಲ್ಲಿ ಇರ್ತಕ್ಕಂಥ ಒಂದು ಉದ್ಯಾನವನ ನೋಡ್ರಿ, ಬೃಹತ್ ಈ ಯಾದಗಿರಿ ನಗರದ ದೊಡ್ಡದಂದ್ರೆ ಈ ಭಾಗದ ದೊಡ್ಡದು ಉದ್ಯಾನವನ ತಪ್ಪಾಗಲ್ಲ.
ದೊಡ್ಡದ್ರಿ, ಯಾದಗಿರಿ ಒಳಗೆ ದೊಡ್ಡದ್ರಿ ಇದು.
ಸಾಕಷ್ಟು ಇದರಲ್ಲಿ ತಪ್ಪಲ ಗಿಡ ಗಂಟೆಗಳು ಬೆಳೆದ ಹಾಳಾಗ್ಲಾಗ್ತಾವ. ಕುಂದಿರ್ತಕ್ಕಂಥ ಆಸನಗಳೆಲ್ಲ ಒಡಾಕ್ಯಾರ. ಇದ್ರಾಗೆಲ್ಲ ಸಂಜೆ ಆದ ತಕ್ಷಣ ಹುಡುಗರು ಕುಂತ್ಕೇಸಿ ಏನಾದ್ರು ಮದ್ಯಪಾನ ಸೇವನೆ ಅನೈತಿಕ ಚಟುವಟಿಕೆ ತಾಣ ಆಗಿರ್ತಕ್ಕಂಥದ್ದು ಮೇಲ್ನೋಟ ಕಂಡು ಬರ್ತದೆ. ಮತ್ತೆ ಇಲ್ಲಿ ಇರ್ತಕ್ಕಂಥ ಇನ್ಸ್ಟ್ರೂಮೆಂಟ್ಗಳನ್ನು ಎಲ್ಲ ಮುರಿದು ಹೋಗ್ಯಾವ. ಇದಕ್ಕೆ ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡ್ಯಾರ. ಆದ್ರೂ ಕೂಡ ಇದು ಸಾರ್ವಜನಿಕ ಕಟ್ಟಿರ್ತಕ್ಕಂಥ ತೆರಿಗೆ ಸಂಪೂರ್ಣ ಹಾಳಾಗ್ಯದ ತಪ್ಪಲ. ತಕ್ಷಣ ಜಿಲ್ಲಾ ಪಂಚಾಯತಿ, ಜಿಲ್ಲಾಧಿಕಾರಿಗಳು ಮತ್ತು ಪೌರಾಯುಕ್ತರು ಸ್ಥಳಕ್ಕೆ ಬಂದ ಕೇಸಿ ಎಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವೆಲ್ಲ ಆಸನಗಳ ವ್ಯವಸ್ಥೆ ಮಾಡಬೇಕು, ಒಳಗಡೆ ಲೈಟ್ ವ್ಯವಸ್ಥೆ ಮಾಡಬೇಕು, ಮಕ್ಕಳಿಗೆ ಆಟೋಪಕರಣಗಳನ್ನು ರೆಡಿ ಮಾಡಿ ಕೊಡಬೇಕು. ಇಲ್ಲದಿದ್ರೆ ನಗರಸಭೆ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೀನಿ. ಒಂದೊಂದು ಮಾಡ್ಬೇಕಲ್ಲ, ಇಲ್ಲಿ ನೋಡೋಣ.
ಇವೆಲ್ಲ ಹೋಗಿಬಿಟ್ಟವು.
ಇನ್ಸ್ಟ್ರೂಮೆಂಟು ಇವೆಲ್ಲ ಫೈಬರ್ ಬಾಡಿ ಇವೆಲ್ಲ ಕಿತ್ತಾಗ ಇದೆಲ್ಲ ಚಲೋ ಮಾಡ್ಸಮ ತಿಳಿಯಲ್ಲ. ಅಣ್ಣ, ಇದು ಇದೊಂದು ಸ್ವಲ್ಪ ಆಟ ಚಾಲೂ ಮಾಡೋ ಪೈಪ್ ಏನು ಇಲ್ಲ ಅದ
ವಾಕಿಂಗ್ ಹೌದು, ಅವು ವಾಕಿಂಗ್ ಮಾಡ್ಲಿಕ್ಕೆ ಇದು ಮಾಡ್ತೀವಿ, ನಿಮ್ಗೆ ಹುಡುಗರಿಗೆ ಬೇರೆ ಆಟ ಆಡ್ಲಿಕ್ಕೆ ಮಾಡ್ತೀವಿ.
ಅಂತ ಇದು ಮಾಡಿಲ್ಲ. ಎಲ್ಲ ನೀರ್ ನಿಂತ್ರೆ ಹೆಂಗ್ ಬರ್ತಾರೆ, ಹೆಂಗ್ ತಿರ್ಗಾಡ್ತಾರೆ ಇದ್ರಾಗ. ಆಮೇಲೆ ಗೇಟ್ ಹೋಗ್ಯಾವ, ಲೈಟಿಂಗ್ ಬರ್ತ ಈ ಕಡೆ ಬರ್ತಾರ ನೋಡಿ, ನೀರ್ ನಿಂತ ಎಲ್ಲ ಇದೇ ಏರಿಯಾನೇ ಮಾತು ಮಾಡ್ಕ ಈ ಭಾಗ ದೊಡ್ಡ ಗಾರ್ಡನ್.
ಏನ್ ಬರೋ ಈಗ ಹಿರಿಯ ನಾಗರಿಕರು ಎಲ್ಲ ವಾಕಿಂಗ್ ಮಾಡ್ತಿದ್ರಿ, ಏನ್ ಮಾಡ್ಬೇಕ್ರಿ? ಅರ್ಧ ಕಡೆ ಹುಡುಗರಿಗೆ ಅವರಿಗೆ
ಇದು ಗೇಟ್ ಹಾಕಿ ಕೀಲಿ ಐತಂದ್ರೆ ಯಾರು ಬರಲ್ಲ. ಬರೀ ಅಣ್ಣ, ಇದು ನೀರು ನೀರು ಆರದ
ಹಾರೋದ್ರಿ, ಕಾರಂಜಿರಿ ನೀರು ಹಾರೋದು ಕಾರಂಜಿರಿ ಅದು
ಅದನ್ನು ಒಡೆದೋಗದೆಲ್ಲ ಎಲ್ಲ ಬಾಟ್ಲೆ ಬಿದ್ದಾವ ಇದ್ರಾಗ.
ಬಾಟ್ಲಿ ಅವೆಲ್ಲ ಹೊರಗೆ
ಇದು ನೋಡ್ರಣ್ಣ ಹಾಸನ
ಕುಡುಕಲೆ ಮಾಡ್ಯಾರ ನೋಡ್ರಿ ಎಲ್ಲ ರೀ, ಯಾರು ಕೇಳೋರಿಲ್ಲ ಯಾರು.
ನೋಡ್ರಿ, ಮಾರ್ಬಲ್ ಆಗಿರ್ತಕ್ಕಂಥ ಇದು ನೋಡ್ರಿ. ಇದೇನದು ಯಾರು ಎಲ್ಲ ವಾಕಿಂಗ್ ಮಾಡೋದು ಮಕ್ಕಳಿಗಾಗ್ಲಿ ಹಿರಿಯರಿಗಾಗ್ಲಿ ಸಂಪೂರ್ಣ ಇದು ಮಾರ್ಬಲ್ ಮಾಡಿದ್ರಿ ಇದು.
ವಾಕಿಂಗ್ ಮಾಡೋರು ಈ ಕಡೆ ಅದನ್ನೆಲ್ಲ ಹುಲ್ಲದು ಇತ್ತು ರೀ ಇದು.
ಇಲ್ಲಿ ನೋಡ್ರಿ,
ಈಗೆಲ್ಲ ಅದು ಏನೇನು ನೋಡ್ರಿ, ಓಡೋಗ್ಯಾರ ಮಾಡ್ಯಾರ ನಾವು
ಗ್ರಾನೈಟ್ ಮಾಡಿದ್ದು ಹೊಡೆದಾಕ ಇವೆಲ್ಲ ಕುಡುಕ್ರು ಮದ್ಯಪಾನ ಸೇವನೆ ಮಾಡ್ಯಾರಲ್ರಿ ನೋಡ್ರಿ. ಇವೆಲ್ಲ ಜಾಲಿ ಗಿಡ ತಪ್ಪಲ ಬೆಳೆದ ಕೇಸಿ
ಮುಕ್ಕರ್ದೆ ಅವಳಿ ರೀ
ಅದು ಎಲ್ಲ ಸೋಗಾವ ಇದ್ರ ಕಾಣ.
ನೋಡ್ರಿ, ನೇಟ್ ಬೆಳೆದ್ರಿ ಗಿಡ.
ಅಂತಾರ್ರಿ.
ಇದು ಕರೆಕ್ಟ್ ಅದ, ಇದು ತಪ್ಪದ.
ನಾನು ನಜರತ್ ಕಾಲನಿ ನಿವಾಸಿ ರೀ. ಇಲ್ಲಿ ಮೊದಲು ನಾವು ನೋಡಿದಾಗ ಇಲ್ಲಿ ಗಾರ್ಡನ್ ಇಷ್ಟು ಚೆನ್ನಾಗಿತ್ತು. ಕೆಲ ಹುಲ್ಲು ಇವೆಲ್ಲ ಐಟಮ್ಸ್ಗಳು ಸ್ಪೋರ್ಟ್ಸ್ದು ಎಲ್ಲ ಇದು ಮಾಡಿದರು. ನಾವು ಹಿರಿಯ ನಾಗರಿಕರೆಲ್ಲ ವಾಕಿಂಗ್ ಮಾಡ್ತಿದ್ವಿ ಇಲ್ಲಿ, ಭಾಳ ಚೆನ್ನಾಗಿತ್ತು. ಇತ್ತೀಚೆಗೆ ಅವು ರಾತ್ರಿ ಒಳಗೆ ಇದೆ ಅನೈತಿಕ ಇದೆ ನಡೆದು ಬಿಟ್ಟಾವು. ಕುಡುಕರು ಅದು ಇದು ಹಾವಳಿ ಆಗಿದೆ ಜಾಸ್ತಿ. ಅದಕ್ಕೆ ಇದು ನಗರಸಭೆ ನೋಡ್ಕೊಂಡಿದ್ದು ಜರ ಸ್ವಚ್ಛ ಮಾಡಿದರೆ ಭಾಳ ಒಳ್ಳೇದಾಗ್ತದೆ. ನಾವು ಇಲ್ಲ ಅಲ್ಲಿ ಅಣಪುರ ಲೇಔಟ್ಗೆ ಹೋಗ್ತೀವಿ ನಾವು. ಅಲ್ಲಿ 2 ಕಿಲೋಮೀಟ್ರ್ ದೂರ ವಾಕಿಂಗ್ ಹೋಗ್ತೀವಿ ರೀ. ಇದು ತೊಂದರೆ ಆಗಿದೆ. ಇಲ್ಲಿ ಕೂಡ್ಲಿಕ್ಕೆ ಏನೂ ಇಲ್ಲ ರೀ. ನಾವು ವಾಕಿಂಗ್ ಮಾಡಿದಾಗ ಆಯಾಸ ಆದಾಗ ಕೂಡ್ತಿದ್ವಿ, ಅವು ಕೂಡ ಇಲ್ಲ. ಹಿಂಗಾಗ್ಯದ. ಇದ್ರ ಬಗ್ಗೆ ಸ್ವಲ್ಪ ನಿಗಾ ಹಾಯಿಸಿದ್ರೆ ಅಂದ್ರೆ ಭಾಳ ಒಳ್ಳೇದಾಗ್ತದೆ.
ನಿಮ್ಮ ಹೆಸರು?
ಸುಖದೇವ್.